Sirsi ನಗರದ ರಂಗಧಾಮದಲ್ಲಿ ನಡೆದ ಉತ್ತರ ಕನ್ನಡ ಜಿಲ್ಲಾ 24ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕವಿ ಕಾವ್ಯ ಕುಂಚ ಮೋಹನ್ ಹಬ್ಬು ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಈ ವೇಳೆ ಮಾತನಾಡಿದ ಮೋಹನ್ ಹಬ್ಬು ಅವರು, ಉತ್ತರ ಕನ್ನಡ ಜಿಲ್ಲೆಯ 24ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಬಹಳ ರಚನಾತ್ಮಕವಾಗಿ ಆಯೋಜನೆ ಮಾಡಿದ ಬಿಎನ್ ವಾಸರೆ ಮತ್ತು ಜಿ ಸುಬ್ರಾಯ್ ಭಟ್ ಬಕ್ಕಳ ಅವರಿಗೆ ಹಾಗೂ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಇಡೀ ಸಮ್ಮೇಳನ ಬಹಳ ಅರ್ಥಪೂರ್ಣವಾಗಿದೆ ಎಂದು ತಿಳಿಸಿದರು. ಅಲ್ಲದೆ ಕವಿ ಕಾವ್ಯ ಕುಂಚದಲ್ಲಿ ಜಿಲ್ಲೆಯ ಹೆಸರಾಂತ ಕವಿಗಳಾದ ಅಶೋಕ್ ಹಸಿಗಾರ್ ಶಿರಸಿ, ವಿಠಲ್ ಗಾಂವ್ಕರ್ ಅಂಕೋಲ, ಗಣಪತಿ ಕುಂಚಪಾಲ್ ಯಲ್ಲಾಪುರ, ತಮ್ಮಣ್ಣ ಬೀಗಾರ್ ಸಿದ್ದಾಪುರ, ಜೂಟಿ ಭಟ್ ಹಾಸನಗಿ ಕುಮಟಾ, ಮಂಗಳ ಹಾರ್ವಾಡೇಕರ್ ಹಳಿಯಾಳ, ಜಿಎನ್ ಕಾವೂರ್ ಹೊನ್ನಾವರ, ಜಿ ಸುಬ್ರಾಯ್ ಭಟ್ ಬಕ್ಕಳ ಶಿರಸಿ, ಕಾವ್ಯ ಗಾಯನ ಸುಧಾಮ ಧಾನಗೇರಿ ಗುಂದಾ, ವಿಭಾ ಹೆಗಡೆ ಯಲ್ಲಾಪುರ, ರೇಖಾ ಸತೀಶ್ ಶಿರಸಿ ಮತ್ತು ಹಾರ್ಮೋನಿಯಂನಲ್ಲಿ ಸತೀಶ್ ಭಟ್ ಹೆಗ್ಗಾರ, ತಬಲಾದಲ್ಲಿ ಗಣೇಶ್ ಭಗವತ್ ಗುಂಡ್ಕಲ್, ರಿದಮ್ ಪ್ಯಾಡ್ ವಿಬಿ ಭಟ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಶಿರಸಿ ನಗರದ ಡಾಕ್ಟರ್ ಅಂಬೇಡ್ಕರ್ ಸಭಾಭವನದಲ್ಲಿ ಕಂದಾಯ ಇಲಾಖೆ ಜಿಲ್ಲಾಡಳಿತ ಉತ್ತರ ಕನ್ನಡ ಇವರ ವತಿಯಿಂದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಬಗೇರ್ ಹುಕ್ಕುಂ ಸಾಗುವಳಿ ಚೀಟಿ, ಪಹಣಿ ಪತ್ರಿಕೆ, ಪೋಡಿ ದಾಖಲೆ ಮತ್ತು ಕಂದಾಯ ಗ್ರಾಮಗಳ ಹಕ್ಕು ಪತ್ರ ವಿತರಣಾ ಕಾರ್ಯಕ್ರಮವನ್ನು ನೆರವೇರಿಸಿ ಅರ್ಹ 50 ಜನ ರೈತರಿಗೆ ವೇದಿಕೆಯಲ್ಲಿ ಹಕ್ಕು ಪತ್ರವನ್ನು ನೀಡಿ ಗೌರವಿಸಲಾಯಿತು. ನಂತರ ಮಾತನಾಡಿದ ಸಚಿವರು, ಮುಂದಿನ 6 ತಿಂಗಳಲ್ಲಿ ಆಂದೋಲನ ರೀತಿಯಲ್ಲಿ ಬಂದಂತಹ ಎಲ್ಲ ಅರ್ಜಿಗಳ ಅಕ್ರಮ ಸಾಗುವಳಿಯನ್ನು ಸಕ್ರಮ ಸಾಗುವಳಿಯನ್ನು ಮಾಡಿ ಅರ್ಹ ರೈತರಿಗೆ ಹಸ್ತಾಂತರ ಮಾಡುತ್ತೇವೆ. ಇಂತಹ ಒಂದು ಮಹತ್ ಕಾರ್ಯವನ್ನು ನಮ್ಮ ಸರ್ಕಾರ ಶಿರಸಿಯಿಂದಲೇ ಚಾಲನೆ ನೀಡುತ್ತಿದ್ದೇವೆ ಎಂದು ತಿಳಿಸಿದರು.
ಅರ್ಹರಿದ್ದಾರೆ ಮಾನದಂಡಗಳ ಪ್ರಕಾರ ಅವರಿಗೆ ಸಾಗುವಳಿ ಚೀಟಿ, ಅದರ ಜೊತೆಗೆ ಕೋಡಿ, RTC ಎಲ್ಲಾ ದಾಖಲೆಗಳನ್ನು ಮಾಡಿ ಅವರ ಅಕ್ರಮ ಸಾಗುವಳಿಯನ್ನ ಸಕ್ರಮ ಮಾಡುವಂತ ಅಭಿಯಾನಕ್ಕೆ ನಾವು ಇಲ್ಲಿಂದ ಚಾಲನೆ ಕೊಡ್ತಾ ಇದ್ದೇವೆ ಈ ಆರಂಭದಿಂದ. ಅದರ ಜೊತೆ ಜೊತೆಗೆ ಇವತ್ತು ನಾವು ಮತ್ತೊಂದು ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಸುಮಾರು ವರ್ಷಗಳಿಂದ ಅನೇಕ ಸರ್ಕಾರಿ ಜಮೀನು ಅಥವಾ ಖಾಸಗಿ ಜಮೀನು, ಅರಣ್ಯವನ್ನ ಹೊರತುಪಡಿಸಿ ಬೇರೆ ಸರ್ಕಾರಿ ಜಮೀನು ಅಥವಾ ಖಾಸಗಿ ಜಮೀನಿನಲ್ಲಿ ಯಾರು ಮನೆಗಳು ಕಟ್ಕೊಂಡು ಊರು ಆಗಿಬಿಟ್ಟಿದೆ, ಆದ್ರೆ ಅಲ್ಲಿ
ಇನ್ನು ಸುಮಾರು ವರ್ಷಗಳಿಂದ ಸರ್ಕಾರಿ ಜಮೀನಿನಲ್ಲಿ ಮತ್ತು ಖಾಸಗಿ ಜಮೀನಿನಲ್ಲಿ ಗ್ರಾಮ ಇದೆ, ಆದರೆ ದಾಖಲೆಯಲ್ಲಿ ಗ್ರಾಮಗಳಿಲ್ಲ. ಇಂತಹ ದಾಖಲೆ ರಹಿತ ಗ್ರಾಮಗಳಾದ ತಾಂಡಗಳಿಗೆ, ಹಟ್ಟಿಗಳಿಗೆ, ಊರುಗಳಿಗೆ, ಕ್ಯಾಂಪ್ಗಳಿಗೆ ದಾಖಲೆ ಸಹಿತ ಹಕ್ಕುಪತ್ರ ಕಂದಾಯ ಗ್ರಾಮವನ್ನು ಮಾಡುವುದಕ್ಕೆ ಮತ್ತು ಬೇರೆ ಯಾರು ಬಂದು ಅವರಿಗೆ ಕಿರುಕುಳ ಕೊಡಬಾರದು. ಇದಕ್ಕಾಗಿ ಮುಖ್ಯಮಂತ್ರಿಗಳು ಹಾಗೂ ಕಾಗೋಡು ತಿಮ್ಮಪ್ಪ ಇದರ ಮುಂದಾಳತ್ವವನ್ನು ವಹಿಸಿ ಒಂದು ಕಾನೂನನ್ನು ಪಾಸು ಮಾಡಿದ್ದಾರೆ. ಇದಕ್ಕೆ ಶಾಶ್ವತ ಪರಿಹಾರ ನೀಡಬೇಕು ಎಂದು ನಮ್ಮ ಕಾಂಗ್ರೆಸ್ ಸರ್ಕಾರ ಚಿಂತನೆ ಮಾಡುತ್ತಿದೆ. ರಾಜ್ಯದಲ್ಲಿ 3800 ವಸತಿ ರಹಿತ ಪ್ರದೇಶಗಳನ್ನು ಬಹುಶಃ 6 ತಿಂಗಳ ಒಳಗಾಗಿ ಅಲ್ಲಿ ವಾಸ ಮಾಡತಕ್ಕಂತಹ ಎಲ್ಲ ಜನರಿಗೆ ಕಂದಾಯ ಗ್ರಾಮ ಎಂದು ಘೋಷಣೆ ಮಾಡಿ ಹಕ್ಕುಪತ್ರ ಕೊಡುವ ಕೆಲಸವನ್ನು ಮಾಡುತ್ತೇವೆ ಎಂದರು.
ಜಮೀನಿನಲ್ಲಿದ್ರೆ ಆ ಮೂಲ ಜಮೀನು ಮಾಲೀಕರ ಹೆಸರಿನಲ್ಲೇ ಮುಂದುವರಿಯುತ್ತೆ ಅದು. ಅಲ್ಲಿ ವಾಸ ಮಾಡೋರಿಗೆ ಯಾವುದು ದಾಖಲೆ ಸಿಗೋದಿಲ್ಲ. ಆದ್ರೆ ಇವತ್ತದು ಗ್ರಾಮ ಆಗೋಗಿದೆ. ಅಲ್ಲಿ ಸರ್ಕಾರದಿಂದ ತಾಂಡಾದಲ್ಲಿ ನಾವು ರಸ್ತೆ ಮಾಡಿದ್ದೇವೆ, ನೀರು ಕೊಟ್ಟಿದ್ದೇವೆ, ವಿದ್ಯುತ್ ಕೊಟ್ಟಿದ್ದೇವೆ, ಆದ್ರೆ ಅವ್ರಿಗೆ ದಾಖಲೆ ಇಲ್ಲ. ಗ್ರಾಮಗಳನ್ನ ದಾಖಲೆ ಸಹಿತ ಗ್ರಾಮಗಳನ್ನಾಗಿ, ಕಂದಾಯ ಗ್ರಾಮಗಳನ್ನಾಗಿ ಮಾಡುವ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಕೂಡ ಆ ರೀತಿಯಾಗಿ ಸುಮಾರು 16 ದಾಖಲೆ ರಹಿತ ವಸತಿ ಪ್ರದೇಶಗಳು, ಸುಮಾರು 16, ಅವುಗಳನ್ನ ಕಂದಾಯ ಗ್ರಾಮವಾಗಿ ನಾವು ಘೋಷಣೆ ಮಾಡ್ತಾ ಇದ್ದೇವೆ. ದಾಖಲೆ ರಹಿತ ತಾಂಡಾದಲ್ಲಿ, ಹಟ್ಟಿಯಲ್ಲಿ ಯಾರು ವಾಸ ಮಾಡ್ತಾ ಇದ್ದಾರೆ ಅವರ ಮನೆಗೆ ಶಾಶ್ವತ ಹಕ್ಕು ಪತ್ರವನ್ನ ಕೊಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ ನಾವು.
ನಂತರ ಮಾತನಾಡಿದ ಶಾಸಕ ಭೀಮಣ್ಣ ನಾಯ್ಕ ಅವರು, ಬಡವರ ನೋವು ಕಾಂಗ್ರೆಸ್ ಸರ್ಕಾರಕ್ಕೆ ಮಾತ್ರ ಗೊತ್ತು. ಈ ಹಿನ್ನೆಲೆಯಲ್ಲಿ ಭೂಮಿಗಾಗಿ ಅರ್ಜಿ ಹಾಕಿದವರಿಗೆ ಉಳುವವನೇ ಭೂಮಿಯ ಒಡೆಯ ಎಂದು ಬಗರ್ ಹುಕುಂ ಸಮಿತಿಯಿಂದ ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡಲಾಗುತ್ತಿದೆ ಎಂದು ತಿಳಿಸಿದರು. ಇನ್ನು ವೇದಿಕೆಯಲ್ಲಿ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಶಿರಸಿ ಸಹಾಯಕ ಆಯುಕ್ತರಾದ ಕಾವ್ಯಾರಾಣಿ, ತಹಶೀಲ್ದಾರ್ ಶ್ರೀಧರ ಮುಂದಲ್ಮನಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಾವು ಯಾರು ಕೂಡ ಮರೆಯುವಂಥದ್ದಲ್ಲ. ಅದರ ಅಡಿಯಲ್ಲಿ ಇವತ್ತು ಸಾವಿರಾರು ಲಕ್ಷಾಂತರ ಜನ ಅವರ ಉಪಯೋಗವನ್ನು ತಗೊಂಡು ಅವರ ರೈತರು ಹಕ್ಕನ್ನು ಪಡೆದು ಅವರ ಜೀವನವನ್ನು ಸಾಗಿಸ್ತಾ ಇರುವಂಥದ್ದನ್ನ ನಾವೆಲ್ಲರೂ ಕೂಡ ಅದರ ಪ್ರಯೋಜನ ಕೂಡ ಪಡ್ಕೊಂಡಿರುವಂತಹದ್ದು. ಹೀಗೆ ಅನೇಕ ರೀತಿಯಲ್ಲಿ ನಮ್ಮ ರಾಜ್ಯದಲ್ಲಿರ್ಬೋದು, ಜಿಲ್ಲೆಯಲ್ಲಿರ್ಬೋದು, ನನ್ನ ಕ್ಷೇತ್ರ ಶಿರಸಿ ಸಿದ್ದಾಪುರದಲ್ಲಿರ್ಬೋದು, ಅನೇಕ ಜನ ಭೂಮಿ ಇಲ್ಲದೆ ಇರತಕ್ಕಂಥ ಅನೇಕ ಸ್ನೇಹಿತರು ಭೂಮಿಗಾಗಿ ಹಲವಾರು ವರ್ಷಗಳಿಂದ ಅರ್ಜಿಗಳನ್ನ ಸಲ್ಲಿಸಿ ಆ ಅರ್ಜಿಗಳು ಕೆಲವೊಂದು ಸಂದರ್ಭದಲ್ಲಿ ಆಯಾ ಕಚೇರಿಯಲ್ಲಿ ಭದ್ರವಾಗಿ ಉಳಿದು ಬಿಟ್ಟರೆ ಅವು ಕಾರ್ಯರೂಪಕ್ಕೆ ಬರುವಲ್ಲಿ ಬಹಳಷ್ಟು ವಿಳಂಬ ಆಗಿರುವಂತಹದ್ದು. ಇದನ್ನ ಮನಗಂಡಿರ್ತಕ್ಕಂಥ ನಮ್ಮ ಇಂದಿನ ಕಾಂಗ್ರೆಸ್ ಸರ್ಕಾರದ ಘನ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ DK Shivakumar ಅವರು ಮಾನ್ಯ ರೆವಿನ್ಯೂ ಮಂತ್ರಿಗಳಿಗೆ, ಕಂದಾಯ ಮಂತ್ರಿಗಳಿಗೆ ಯಾರ್ಯಾರು ಭೂಮಿಯಾಗಿ ಅವರ ಅರ್ಜಿಯನ್ನು ಹಾಕಿದಾರೋ ಅವುಗಳನ್ನ ಆದಷ್ಟು ಬೇಗ ಜಾರಿಗೆ ತರಬೇಕು ಅನ್ನೋ ಸಂದೇಶವನ್ನ ಮಾನ್ಯ ಕೃಷ್ಣ ಬೈರೇಗೌಡರ ಗಮನಕ್ಕೆ ತಂದಾಗ ಮಾನ್ಯ ಮಂತ್ರಿಗಳು ಇಡೀ ರಾಜ್ಯದಲ್ಲೂ ಕೂಡ ಓಡಾಡಿ ಅಲ್ಲಿಯ ಸ್ಥಿತಿಗತಿಯನ್ನು ಅರಿತು ಆದಷ್ಟು ಬೇಗ ಬಗರು ಹುಕುಂ ಕಮಿಟಿಯನ್ನ ಮಾಡಿ ಆ ಕಮಿಟಿಯ ಮುಖಾಂತರ ಎಷ್ಟು ಅರ್ಜಿಗಳು ಬಂದಿದಾವೋ ಆಯಾ ವ್ಯಾಪ್ತಿಯಲ್ಲಿ ಆ ಆಡಿರ್ತಕ್ಕಂಥ ಅರ್ಜಿಗಳನ್ನ ಆದಷ್ಟು ಬೇಗ ಪರಿಶೀಲನೆ ಮಾಡಿ ಯಾರು ಅವ್ರ ಜೀವನಕ್ಕಾಗಿ ಕೃಷಿಯನ್ನ ಮಾಡಿದಾರೋ ಅವರಿಗೆ ಹಕ್ಕನ್ನು ಕೊಡಬೇಕು ಅನ್ನೋ ಸಂದೇಶವನ್ನ, ಆದೇಶವನ್ನ ಮಾನ್ಯ ಕಂದಾಯ ಮಂತ್ರಿಗಳು ಯಾವತ್ತು ನಮಗೆಲ್ಲರಿಗೂ ಆದೇಶ ಮಾಡಿದರು. ಆ ರೀತಿಯಲ್ಲಿ ನಾನು ಈಗಾಗಲೇ ಸಿರ್ಸಿ ತಹಸೀಲ್ದಾರ್ ಮತ್ತು
ಗ್ರಾಮ ಪಂಚಾಯತ್ ನೆಗ್ಗು, ತಾಲೂಕ್ ಶಿರಸಿ ಭಾರತ ನಿರ್ಮಾಣ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಕಚೇರಿ ಕಟ್ಟಡದ ಉದ್ಘಾಟನಾ ಸಮಾರಂಭ ಇದೇ ಬರುವ ಡಿಸೆಂಬರ್ 7 ಶನಿವಾರ ಬೆಳಿಗ್ಗೆ 11 ಗಂಟೆಗೆ. ಸ್ಥಳ ಗ್ರಾಮ ಪಂಚಾಯತ್ ನೆಗ್ಗು. ಗೌರವಾನ್ವಿತ ಉಪಸ್ಥಿತಿ ಶ್ರೀ ಬಸವರಾಜ್ ಹೊರಟ್ಟಿ, ಮಾನ್ಯ ಸಭಾಪತಿಗಳು, ವಿಧಾನ ಪರಿಷತ್. ಉದ್ಘಾಟನೆ ಮಂಕಾಳು ವೈದ್ಯ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಉತ್ತರ ಕನ್ನಡ ಹಾಗೂ ಬಂದರು ಮತ್ತು ಮೀನುಗಾರಿಕಾ ಸಚಿವರು. ಗೌರವಾನ್ವಿತ ಉಪಸ್ಥಿತಿ ಶ್ರೀ ಪ್ರಿಯಾಂಕ್ ಖರ್ಗೆ, ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು. ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಭೀಮಣ್ಣ ಟಿ ನಾಯ್ಕ್, ಮಾನ್ಯ ಶಾಸಕರು, ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರ ಮತ್ತು ಮುಖ್ಯ ಅತಿಥಿಗಳು ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಮಾನ್ಯ ಸಂಸದರು, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ, ಶ್ರೀ ಶಿವರಾಮ್ ಹೆಬ್ಬಾರ್, ಮಾನ್ಯ ಶಾಸಕರು, ಯಲ್ಲಾಪುರ ವಿಧಾನಸಭಾ ಕ್ಷೇತ್ರ, ಮಾನ್ಯ ವಿಧಾನ ಪರಿಷತ್ ಸದಸ್ಯರುಗಳಾದ ಗಣಪತಿ ಉಳ್ವೇಕರ್, ಎಸ್ವಿ ಸಂಕನೂರು ಹಾಗೂ ಶಾಂತಾರಾಮ್ ಬುಡ್ನಾ ಸಿದ್ದಿ ಮತ್ತು ನೆಗ್ಗು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಲಾಜರ್ ಸಿಲ್ವೆಸ್ಟರ್ ರೆಬೆಲೋ, ಉಪಾಧ್ಯಕ್ಷರು ಶ್ರೀಮತಿ ಸಾವಿತ್ರಿ ಗಣಪತಿ ಮಡಿವಾಳ್. ಈ ಕಾರ್ಯಕ್ರಮಕ್ಕೆ ಸರ್ವರಿಗೂ ಆದರದ ಸ್ವಾಗತ ಕೋರುವವರು ನೆಗ್ಗು ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಸುರೇಶ್ ಗಣಪತಿ ಹೆಗಡೆ, ಚಂದ್ರಕಾಂತ್ ಹೆಗಡೆ, ಎಚ್.ವಿ. ಗಣೇಶ್, ಮಂಜುನಾಥ್ ಗೌಡ, ಶ್ರೀಮತಿ ಸರಸ್ವತಿ ಮಂಜುನಾಥ್ ಹೆಗಡೆ, ಶ್ರೀಮತಿ ಮಂಜುಳಾ ಪಾವಸ್ಕರ್, ಶ್ರೀಮತಿ ಜ್ಯೋತಿ ಹೆಗಡೆ, ಶ್ರೀಮತಿ ಲಲಿತಾ ಚಂದ್ರಶೇಖರ್ ಮುಕ್ರಿ, ಶ್ರೀಮತಿ ನೇತ್ರಾವತಿ ಗಜಾನನ್ ಹೆಗಡೆ ಹಾಗೂ ಊರ ನಾಗರಿಕರು. ಶಿರಸಿಯಲ್ಲಿ 2 ದಿನಗಳ ಕಾಲ ನಡೆದ ಉತ್ತರ ಕನ್ನಡ ಜಿಲ್ಲಾ 24ನೇ ಕನ್ನಡ ಸಾಹಿತ್ಯ ಸಮ್ಮೇಳನವು ಸಮಾರೋಪ ಸಮಾರಂಭದೊಂದಿಗೆ ಮುಕ್ತಾಯಗೊಂಡಿತು. ಇನ್ನು ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಸಾಹಿತ್ಯಾಸಕ್ತರ ದಂಡೆ ಹರಿದು ಬಂದಿದ್ದು, ಇದು ಸಮ್ಮೇಳನದ ಯಶಸ್ಸನ್ನು ಸಾರಿ ಸಾರಿ ಹೇಳುವಂತಿತ್ತು. ಈ ಸಮ್ಮೇಳನದಲ್ಲಿ 40ಕ್ಕೂ ಹೆಚ್ಚಿನ ವಿವಿಧ ಮಳಿಗೆಗಳು ಸಹ ಕಂಡು ಬಂದಿದ್ದು, ಇದರಲ್ಲಿ ಪುಸ್ತಕಗಳ ಮಳಿಗೆಯೇ ಸಿಂಹಪಾಲು ಪಡೆದುಕೊಂಡಿತ್ತು. ದೊಡ್ಡ ದೊಡ್ಡ ಸಾಹಿತಿಗಳ ಅಪರೂಪದ ಕವನ ಸಂಕಲನ, ಕಾದಂಬರಿ, ಲೇಖನ, ಪ್ರವಾಸಿ ಕಥನ, ಕಥೆ, ಜ್ಞಾನ ಸಂಪತ್ತು ಸೇರಿದಂತೆ ಅನೇಕ ಬಗೆಯ ಪುಸ್ತಕಗಳು ಮಳಿಗೆಯಲ್ಲಿ ಲಭ್ಯವಾಗಿದ್ದು, ಸಾಹಿತ್ಯ ಪ್ರಿಯರು ಕೂಡ ಆಸಕ್ತಿಯಿಂದ ಹೆಚ್ಚೆಚ್ಚು ಖರೀದಿಸುತ್ತಿರುವುದು ಕಂಡುಬಂದಿತು.
ಮಂಗಳವಾರದಂದು ಶಿರಸಿ ಬಿಆರ್ಸಿಯಲ್ಲಿ ವಿಕಲಚೇತನ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಸಮನ್ವಯ ಅಧಿಕಾರಿಗಳಾದ ದಿನೇಶ್ ಶೇಟ್, ಟಿಎಸ್ಎಸ್ ಆಸ್ಪತ್ರೆಯ ಡಾಕ್ಟರ್ ಕಮಲ್ ಪಟೇಲ್ ಅವರು ಆಗಮಿಸಿ ವಿಶೇಷ ಚೇತನ ಮಕ್ಕಳಿಗೆ ಸಿಹಿ ಹಂಚಿ ಹೂವಿನ ಗಿಡಕ್ಕೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಇನ್ನು ಮಕ್ಕಳಿಗೆ ಮತ್ತು ಪಾಲಕರಿಗೆ ವಿವಿಧ ಸ್ಪರ್ಧೆಯನ್ನು ಈ ವೇಳೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ವಿಜೇತರಾದ ಮಕ್ಕಳಿಗೆ ಮತ್ತು ಪಾಲಕರಿಗೆ ಇದೇ ವೇಳೆ ಸಮನ್ವಯ ಅಧಿಕಾರಿಗಳು ಬಹುಮಾನವನ್ನು ವಿತರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬಿಆರ್ಸಿಗಳಾದ ನಾಗರಾಜ್ ಗೌಡ, ಬಸವರಾಜ್, ಶ್ರೀಮತಿ ಸ್ನೇಹ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಜಿಲ್ಲೆಯ 1/3 ಅಂಶ ಅರಣ್ಯವಾಸಿಗಳ ಭೂಮಿ ಹಕ್ಕು ಅನಿವಾರ್ಯ. ಕಾನೂನುಬದ್ಧ ಅರಣ್ಯ ಭೂಮಿ ಹಕ್ಕಿಗೆ ಸರ್ಕಾರದ ಇಚ್ಛಾಶಕ್ತಿ ಪ್ರದರ್ಶನ ಅವಶ್ಯ. ಈ ಹಂತದಲ್ಲಿ ಸರ್ಕಾರ ಭೂಮಿ ಹಕ್ಕು ನೀಡಲು ವೈಫಲ್ಯವಾದಲ್ಲಿ ಜಿಲ್ಲೆ ನಿರಾಶ್ರಿತ ಆಗುವುದರಲ್ಲಿ ಸಂಶಯವಿಲ್ಲ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದರು. ಅವರು ಡಿಸೆಂಬರ್ 4ರಂದು ಉತ್ತರ ಕನ್ನಡ ಜಿಲ್ಲಾ 24ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಎರಡನೇ ದಿನದ ಅಂಕೋಲೆಯ ಹಿರಿಯ ಸಾಹಿತಿಗಳಾದ ಆರ್ಜಿ ಗುಂದಿ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದ 6ನೇ ಗೋಷ್ಠಿಯಾದ ಅರಣ್ಯವಾಸಿಗಳ ಭೂಮಿ ಹಕ್ಕಿನ ಸಮಸ್ಯೆ ಮತ್ತು ಸಾಧ್ಯತೆಗಳು ಎಂಬ ವಿಷಯದ ಕುರಿತು ಮಾತನಾಡಿದರು. ಇನ್ನು ಅರಣ್ಯ ಅವಲಂಬಿತರ ಭೂಮಿ ಹಕ್ಕಿನ ಭದ್ರತೆ ಅಸ್ಥಿರಗೊಂಡಲ್ಲಿ ಜಿಲ್ಲೆಯ ಸಾಮಾಜಿಕ ಸ್ವಾಸ್ಥ್ಯ ಹದಗೆಡುವುದಲ್ಲದೆ ಸಹಸ್ರಾರು ಸಂಖ್ಯೆಯ ಅರಣ್ಯವಾಸಿಗಳು ನಿರ್ಗತಿಕರಾಗುವರು. ಸರ್ಕಾರ ಈ ಕುರಿತು ಸಮಗ್ರವಾಗಿ ಚಿಂತಿಸಬೇಕೆಂದು ಸರ್ಕಾರಕ್ಕೆ ಇದೇ ವೇಳೆ ಎಚ್ಚರಿಸಿದರು. ಇನ್ನು ಅರಣ್ಯ ಸಚಿವರಾದ ಬೀದರ್ ಜಿಲ್ಲೆಯಲ್ಲಿ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಓರ್ವ ಅರ್ಜಿ ದಾಖಲಿಸದೇ ಇರುವುದು ವಿಶೇಷ. 5.3% ಭೌಗೋಳಿಕವಾಗಿ ಅರಣ್ಯ ಪ್ರದೇಶ ಹೊಂದಿರುವ ಅರಣ್ಯ ಸಚಿವರಿಗೆ ಅರಣ್ಯವಾಸಿಗಳ ಸಮಸ್ಯೆಗಳ ಪರಿಹಾರಕ್ಕೆ ಹೆಚ್ಚಿನ ಅಧ್ಯಯನ ಅವಶ್ಯ ಎಂದು ಅವರು ತಿಳಿಸಿದರು. ಶಿರಸಿ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಕಿರಣ್ ನಾಯ್ಕ್ ಅವರು ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರ ಆಯ್ಕೆಗಾಗಿ ನಡೆದ ಚುನಾವಣಾ ಪ್ರಕ್ರಿಯೆಯಲ್ಲಿ ಕಿರಣ್ ನಾಯ್ಕ್ ಅವರು ತಮ್ಮ ಪ್ರತಿಸ್ಪರ್ಧಿ ಪ್ರಕಾಶ್ ರಾಮಪ್ಪ ಲಮಾಣಿಯವರಿಗಿಂತ 49 ಹೆಚ್ಚಿನ ಮತಗಳನ್ನು ಪಡೆದು ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಗುರುವಾರದಂದು ಶಿರಸಿಯ ಶ್ರೀ ಮಾರಿಕಾಂಬ ಜಿಲ್ಲಾ ಕ್ರೀಡಾಂಗಣದಲ್ಲಿ ಶಿರಸಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ ವಿಶೇಷ ಚೇತನ ಮಕ್ಕಳಿಗೆ ಕ್ರೀಡಾಕೂಟ ಹಮ್ಮಿಕೊಳ್ಳಲಾಯಿತು. ಉಪನಿರ್ದೇಶಕರಾದ ಬಸವರಾಜ್ ಸರ್ ಅವರು ಕ್ರೀಡಾ ಧ್ವಜ ಹಾರಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿಗಳಾದ ದತ್ತಾತ್ರೇಯ ನಾಯ್ಕ್, ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಬಿವಿ ಗಣೇಶ್ ಹಾಗೂ ತಾಲೂಕಿನ ದೈಹಿಕ ಶಿಕ್ಷಣ ಶಿಕ್ಷಕರು ಭಾಗವಹಿಸಿ 6 ತಾಲೂಕಿನಿಂದ ಆಗಮಿಸಿದ ವಿಶೇಷ ಚೇತನ ಮಕ್ಕಳಿಗೆ ವಿಕಲತೆಗೆ ಅನುಗುಣವಾಗಿ ಕ್ರೀಡೆಯನ್ನು ಹಮ್ಮಿಕೊಂಡಿದ್ದರು. ಇನ್ನು ಕ್ರೀಡೆಯಲ್ಲಿ ಭಾಗವಹಿಸಿ ವಿಜೇತರಾದ ಮಕ್ಕಳಿಗೆ ಇದೇ ವೇಳೆ ಬಹುಮಾನ ನೀಡಿ ಗೌರವಿಸಲಾಯಿತು.
ಭಾಗಶಃ ವಿಭಾಗದಲ್ಲಿ ಗುಂಡೆಸೆತ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಯಲ್ಲಾಪುರ, ಯುವ Red Cross Yellapur, Green Care Sirsi, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ತಾಲೂಕು ಆಸ್ಪತ್ರೆ ಯಲ್ಲಾಪುರ, ಕ್ರಿಯೇಟಿವ್ ತರಬೇತಿ ಕೇಂದ್ರ Yellapur, IMA Lifeline blood bank, Pandit ಸಾರ್ವಜನಿಕ ಆಸ್ಪತ್ರೆ ಶಿರಸಿ, ಸಂಕಲ್ಪ ಟ್ರಸ್ಟ್ ಶಿರಸಿ ಮತ್ತು ರಕ್ತ ಶೇಖರಣಾ ಘಟಕ ತಾಲೂಕು ಆಸ್ಪತ್ರೆ ಯಲ್ಲಾಪುರ ಇವರ ಸಹಯೋಗದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಮತ್ತು ಜಾಗೃತಿ ಕಾರ್ಯಕ್ರಮವು ಹಾಗೂ ಕಾಲೇಜಿನಲ್ಲಿ ನೂತನವಾಗಿ ಸ್ಥಾಪಿಸಿದ ಆರೋಗ್ಯ ಕೇಂದ್ರದ ಉದ್ಘಾಟನೆಯನ್ನು ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ನೆರವೇರಿಸಿದರು. ಅಲ್ಲದೆ ರಕ್ತದಾನದ ಮಹತ್ವದ ಬಗ್ಗೆ ಮತ್ತು ಇಂತಹ ಕಾರ್ಯಕ್ರಮ ನಡೆಸುವುದರ ಕುರಿತು ಅವರು ಪ್ರಶಂಸೆ ವ್ಯಕ್ತಪಡಿಸಿದರು.
ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಅಭಿನಂದಿಸ್ತೇನೆ, ಚೆನ್ನಾಗಿ ಮಾಡಿ. ಬ್ಲಡ್ ಬ್ಯಾಂಕ್ ಎಷ್ಟು ಕೆಪಾಸಿಟಿ ಇದೆ ನಮಗೆ ಅಂದರೆ ರಕ್ತದ್ದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕೊರತೆ ಇದೆ. ವಿಶೇಷ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ನಿರೇಶ್ ಆಗ್ತಕ್ಕಂಥ.